ಮಂಡ್ಯ ಜಿಲ್ಲೆಯ ಅನ್ನದಾತ, ಅಭಿವೃದ್ಧಿಯ ಹರಿಕಾರ, ಮೈಸೂರಿನ ಒಡೆಯ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಪುಣ್ಯಸ್ಮರಣೆ ಕಾರ್ಯಕ್ರಮ ಮಂಡ್ಯ ನಗರದ ಪೊಲೀಸ್ ಕಾಲೋನಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದ ಶಿವರಾಮೇಗೌಡ ಜ್ಯೋತಿ ಬೆಳಗಿಸುವ ಮೂಲಕ ಶ್ರೀ ನಾಲ್ವಡಿರವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಉದ್ಘಾಟಿಸಿದರು.
ಆಗು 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 ಅನಂತವಾಗು ಅನಂತವಾಗು ಆನಂತ.
ನಂತರ ಮಾತನಾಡಿದ ಅವರು, ರಾಜರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಅಭಿವೃದ್ಧಿಯ ಹರಿಕಾರರು. ಬರಡಾಗಿದ್ದ ಮಂಡ್ಯ ಜಿಲ್ಲೆಯನ್ನ ಹಸಿರನ್ನಾಗಿ ಮಾಡಿದ ಹೆಮ್ಮೆಯ ರಾಜನನ್ನ ಸದಾಕಾಲ ಸ್ಮರಿಸಬೇಕು ಎಂದರು.
ಕರ್ನಾಟಕ ರಾಜ್ಯದ ಕೀರ್ತಿಯನ್ನು ವಿಶ್ವದುದ್ದಕ್ಕೂ ವಿಶ್ವದಗಲಕ್ಕೂ ಪ್ರಸರಿಸಿದಂತಹ ದೊರೆ ರಾಜ ರಾಜರ್ಷಿ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರವರು. ಅವರನ್ನು ನೆನೆಸ್ಕೊಳ್ಬೇಕಾದಂಥದ್ದು ನಮ್ಮ ಮೈಸೂರಿನ ಜನರ ಪ್ರತಿಯೊಬ್ಬರ ಆದ್ಯ ಕರ್ತವ್ಯ. ಅವರನ್ನು ನೆನೆಸ್ಕೊಳ್ಳದೆ ನಾವೇನಾದರೂ ಮುಂದೆ ಹೋದರೆ ನಾವು ಕೃತಜ್ಞರಾಗ್ತೇವೆ. ಇಲ್ಲಿ ಒಂದು ಪ್ರತಿಯೊಬ್ಬರಿಗೂ ಸಹ ಒಂದು ದಾಸೋಹವನ್ನು, ಅನ್ನದಾಸೋಹವನ್ನು ನೀಡಿದಂತಹ ದೊರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಹಾಗೆ ಹಸಿವಾದಾಗ ಅನ್ನ ಮತ್ತು ಜೀವನಕ್ಕೆ ಬೆಳಕು ಬಹಳ ಮುಖ್ಯ. ಸೂರ್ಯ ಚಂದ್ರರಿದ್ದಾಗ ಹಗಲು ಬೆಳಕು ಸಿಗುತ್ತೆ, ಆದರೆ ಇಪ್ಪತ್ನಾಲ್ಕು ಗಂಟೆನೂ ಬೆಳಕು ಸಿಗುವಂತಹ ಮಾಡಿದಂತಹ ರಾಜ ಮಹಾರಾಜ ನಮ್ಮ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರು. ಅವರು ಸ್ಥಾಪಿಸಿದಂತಹ ಜಲವಿದ್ಯುತ್ ಯೋಜನೆ ಇಡೀ ಏಷ್ಯಾ ಖಂಡದಲ್ಲೇ ಮೊದಲು. ಎಲ್ಲ ಮೊದಲುಗಳಲ್ಲಿ ಅವರು ಈ ಜಲವಿದ್ಯುತ್ ಅಣೆಕಟ್ಟನ್ನು ಕಟ್ಟಿದ್ದು ಭಾರತದಲ್ಲಿ ಮೊದಲು. ದೊಡ್ಡ ದೊಡ್ಡ ಕಾರ್ಖಾನೆಗಳನ್ನು ಕಟ್ಟಿದರು. ಸಮಾಜೋಪಯೋಗಿ ಕಾರ್ಯಗಳನ್ನು ಒಂದು ಬುನಾದಿ ಹಾಕಿಕೊಟ್ರು.
ವೇದಿಕೆಯಲ್ಲಿ ನಿವೃತ್ತ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಲಿಂಗರಾಜು, ದಕ್ಷಿಣ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಹದೇವು, ತಗಳಿ ವೆಂಕಟೇಶ್, ಮಂಗಲ ಲಂಕೇಶ್, ಶಬಾನಾ ಸೇರಿದಂತೆ ಇನ್ನಿತರ ಶಾಲೆಯ ಶಿಕ್ಷಕರು, ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಟ್ರಸ್ಟ್ನ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.